ಹಾಯ್ ಆಲ್, ಇದು ನನ್ನ Monday Vlog. Idli ಮತ್ತು ಕಾಯಿ ಚಟ್ನಿ ಆಗಿತ್ತು ಮಾರ್ನಿಂಗ್ ತಿಂಡಿ. ಮಧ್ಯಾಹ್ನ ಸೋನೆ ಮಳೆ ಬರ್ತಾಯಿತ್ತು. ಕೈ ಈ ಥರ ಇಟ್ಕೊಂಡು ವಿಡಿಯೋ ಮಾಡ್ಕೊಂಡೆ, ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೈಟು ಒಣಗನೆ ಸೊಪ್ಪು ಮತ್ತು ಹೆಸರು ಕಾಳಿನ ಬಸ್ಸಾರಾಗಿತ್ತು. ರುಬ್ಕೊಳ್ತಾ ಇರೋದು ನೋಡಿ. ರುಬ್ಬೋದಕ್ಕೆ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ, ನೀರು ಹಾಕಿ ರುಬ್ಕೊಂಡಾದ್ಮೇಲೆ ಅಗೇನ್ ಸ್ವಲ್ಪ ಬೇಯಿಸ್ಕೊಂಡು, ಉಪ್ಪಾಕಿ ಬೇಯಿಸ್ಕೊಂಡಿದ್ದು ಸೊಪ್ಪು ಹಾಕಿನೂ ಇನ್ನೊಂದೆರಡು ರೌಂಡು ರುಬ್ಕೊಂಡು, ರುಬ್ಬಿದ ಮಿಶ್ರಣನ ಎತ್ತಿಟ್ಕೊಂಡ್ಬಿಟ್ಟು ಸೈಡಲ್ಲಿ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಕೊಂಡಾದಮೇಲೆ ಈರುಳ್ಳಿ ಹಾಕ್ತಾ ಇರೋದು. ಸಣ್ಣಗೆ ಹಚ್ಕೊಂಡಿರೋ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇರೋದು. ಈ ಎರಡು ಕಾಂಬಿನೇಷನಲ್ಲೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈರುಳ್ಳಿನೂ ಒಂದು ಸ್ಪೆಷಲ್ ಟೇಸ್ಟ್ ಕೊಡುತ್ತೆ, ಬೆಳ್ಳುಳ್ಳಿನೂ ಒಂದು ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ಅಂದರೆ ಈರುಳ್ಳಿ ಒಂದು ಈರುಳ್ಳಿ ಇಲ್ಲದೇ ಅಡುಗೆ ಏನು ಚೆನ್ನಾಗಿರುತ್ತೆ ಅನ್ಸ್ಬಿಡುತ್ತೆ ನನಗೆ. ಕೆಲವೊಬ್ಬರು ಈರುಳ್ಳಿನೇ ಯೂಸ್ ಮಾಡಲ್ಲ, ಕೆಲವೊಬ್ಬರು ಬೆಳ್ಳುಳ್ಳಿನೇ ಯೂಸ್ ಮಾಡಲ್ಲ. ಈಗ ನೋಡಿ, ಬಾಣಲಿಲಿ ಸೊಪ್ಪಿನ ಒಗ್ಗರಣೆ ಹಾಕ್ಕೊಳ್ತಾರೆ. ಸೊಪ್ಪಿಗೋಸ್ಕರ ಆಯಿಲ್ಗೆ ಸಾಸಿವೆ ಹಾಕಿ ನಂತರ ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಕರಿಬೇವು ಹಾಕಿ ಫ್ರೈ ಮಾಡ್ತಾ ಇರೋದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ಅಡುಗೆ ಆಗಿರಲಿ, ಯಾವುದೇ ತಿಂಡಿ ಆಗಿರಲಿ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತ, ಚೆನ್ನಾಗಿ ಟೇಸ್ಟಿ ಆಗುತ್ತೆ ಯಾವುದೇ ತಿಂಡಿ ಅಡುಗೆ ಅಂತ ಯಾವಾಗಲೂ ನಮ್ಮಮ್ಮ ಹೇಳ್ತಾಯಿದ್ರು. ಚೆನ್ನಾಗಿ ಫ್ರೈ ಆದಮೇಲೆ, ಫ್ರೈ ಆಯಿತಾ ಅಂತ ಒಂದ್ಸತಿ ಚೆಕ್ ಮಾಡ್ಕೋಬೇಕು. ಯಾಕೆಂದರೆ ಈರುಳ್ಳಿ ಫ್ರೈ ಆಗದೇ ಹಾಗೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ. ಫ್ರೈ ಆದಮೇಲೆ ಈ ಥರ ರುಬ್ಬಿದ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಏನು ರುಬ್ಬಿರ್ತೀವೋ ಆ ಒಂದು ಮಸಾಲೆ ಬೆಂದ ಮೇಲೆ, ಒಂದು ಹದವಾಗಿ ಬೆಂದ ಮೇಲೆ, ಆ ರುಬ್ಬಿದ್ದು ಸ್ಮೆಲ್ ಹೋದ್ಮೇಲೆ, ಘಮ ಘಮ ಅಂತ ಸಾಂಬಾರು ಸ್ಮೆಲ್, ಒಂಥರ ಡಿಫ್ರೆಂಟಾಗಿ ಸ್ಮೆಲ್ ಚೆನ್ನಾಗಿ ಬೆಂದಮೇಲೆ ಗೊತ್ತಾಗುತ್ತೆ. ಆ ಥರ ಆಗೋವರೆಗೂ ಚೆನ್ನಾಗಿ ಬೇಯಿಸಬೇಕು. ಮತ್ತು ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಬೋದು. ಯಾಕೆ ಅಂದರೆ ತುಂಬ ಗಟ್ಟಿನೂ ಕೆಲವರು ಇಷ್ಟಪಡೋದಿಲ್ಲ, ತುಂಬ ತೆಳುನೂ ಕೆಲವರು ಇಷ್ಟಪಡೋದಿಲ್ಲ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕ್ಕೊಂಡು ಸಾಂಬಾರನ್ನು ಕುದಿಸ್ಬೇಕು. ಚೆನ್ನಾಗಿ ಕುದಿಸ್ಬೇಕು. ಅಂದರೆ ಟೇಸ್ಟ್ is very important ಅಲ್ವಾ? ಚೆನ್ನಾಗಿ ಕುದ್ದಷ್ಟು ಟೇಸ್ಟ್ ಚೆನ್ನಾಗಾಗುತ್ತೆ. ನೋಡಿ, ಅಥವಾ ಅಂದರೆ ಕುದಿ ಬರಬೇಕು. ಉಪ್ಪು ಹಾಕೋಕ್ಕಿಂತ ಮುಂಚೆ, ನೀರೆಲ್ಲ ಹಾಕಿ ಆದಮೇಲೆ ರುಬ್ಬಿದ ಮಿಶ್ರಣಕ್ಕೆ ಕುದಿ ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೆ ಕುದಿಯಲ್ಲಿ ಬಿಡಬೇಕು. ಕಲ್ಲುಪ್ಪು ಹಾಕ್ತೀವಿ ಯಾವಾಗಲೂ ನಮ್ಮ ಮನೆಯಲ್ಲಿ ಸಾಂಬಾರಿಗೆ. ಕಲ್ಲುಪ್ಪು ವೆರಿ ಹೆಲ್ದಿ ಕಂಪೇರ್ ಟು ಪುಡಿ ಉಪ್ಪು ಅಂತ ನಮ್ಮ ಮನೇಲಿ ಹೇಳ್ತಾ ಇರ್ತಾರೆ. ಅದಾದಮೇಲೆ ಪಕ್ಕನೇ ಬಾಣಲಿ ಇಟ್ಕೊಂಡು ಸೊಪ್ಪು ಒಗ್ಗರಣೆ ಹಾಕ್ತಾ ಇದ್ದಿದ್ದು. ಅದ್ರ ಪಕ್ಕ ಸಾಂಬಾರು ಮತ್ತು ಸೊಪ್ಪು ಅಟ್ ಅ ಟೈಮ್ ಮಾಡ್ತಾಯಿದ್ವಿ. ಈರುಳ್ಳಿ ಚೆನ್ನಾಗಿ ಬೆಂದಮೇಲೆ ಬಾಣಲಿಯಲ್ಲಿ ಸೊಪ್ಪು ಬೇಯಿಸ್ಕೊಂಡು, ಉಪ್ಪು ಹಾಕಿ ಬೇಯಿಸ್ಕೊಂಡಿರುವಂತಹ ಸೊಪ್ಪಿನ ಮಿಶ್ರಣವನ್ನು ಈ ಬಾಣಲಿ ಒಳಗಡೆ ಹಾಕಿ ಮತ್ತು ಕೊಬ್ಬರಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿನಾದರೂ ಹಾಕ್ಬೋದು, ಕೊಬ್ಬರಿ ತುರಿನಾದರೂ ಹಾಕ್ಬೋದು. ಸೊ ಕೊಬ್ಬರಿ ತುರಿಯನ್ನು ಹಾಕಿ ಹಾಕ್ತಾಯಿದ್ದೀನಿ. Then ಹಾಕಿ ಆದಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈರುಳ್ಳಿ ಜೊತೆ ಸೊಪ್ಪು, ಕಾಳು, ಹಾಗೆಯೇ ಕೊಬ್ಬರಿ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡಬೇಕು, ಬಾಡಿಸ್ಬೇಕು. ಉಪ್ಪು ಬೇಕಿದ್ದರೆ ಆ್ಯಡ್ ಮಾಡ್ಬೋದು, ಯಾಕೆಂದರೆ ಉಪ್ಪಾಕಿ ಸೊಪ್ಪು ಕೂಗ್ಸಿರೋದಲ್ವಾ. ಸೊ ನಿಮಗೆ ಇನ್ನೂ ಹೆಚ್ಚಿಗೆ ಉಪ್ಪು ಅಂದರೆ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಇಲ್ಲ ಸೊಪ್ಪಿಗೆ ಹಾಕಿರೋ ಉಪ್ಪೇ ಸಾಕು ಅಂತಂದರೆ ಅಷ್ಟೇ ಸಾಕು ಅಂತ ಮಿಕ್ಸ್ ಮಾಡಿಕೊಂಡು ಅದನ್ನೇ ನೀವು ಸೇವಿಸ್ಬೋದು, ಅದು ಸಹ ಚೆನ್ನಾಗಿರುತ್ತೆ. ಸೊ ಸಾಂಬಾರನ್ನ ಹೀಗೆ ಆಗೊಮ್ಮೆ ಈಗೊಮ್ಮೆ ಬಾಡಿಸ್ತಾ ಇದ್ದೀವಿ. ಚೆನ್ನಾಗಿ ಕುದಿ ಬರ್ತಾಯಿದೆ ನೋಡಿ. ಸೊಪ್ಪು ರೆಡಿ ಆಯಿತು. ಸ್ಟವ್ ಆಫ್ ಮಾಡಿಬಿಟ್ಟು ಮುಚ್ಚಿಟ್ವಿ.
ಮತ್ತು ಸಾಂಬಾರು ಆಲ್ಮೋಸ್ಟು ಫೈನಲ್ ಸ್ಟೇಜ್ಗೆ ಬಂತು, ಚೆನ್ನಾಗಿ ಕುದೀತು. ಸೊ ಆಫ್ ಮಾಡಿ ಪ್ಲೇಟನ್ನು ಮುಚ್ಚಿ ಅದರ ಮೇಲೆ ಸೌಟಿಟ್ಟಾಯಿತು. ಅಂದರೆ ಸಾಂಬಾರು ರೆಡಿ ಆಯಿತು. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನು. ನಮ್ಮ ಮನೆಯಲ್ಲಿ ಬರ್ಡೇ ಸೆಲೆಬ್ರೇಷನ್ ಇತ್ತು. ಸೊ ಅದಕ್ಕೋಸ್ಕರ ಕೇಕ್ ತಂದಿದ್ವಿ, ಪೇಸ್ಟ್ರಿ ಕೇಕ್, ಡಾರ್ಕ್ ಫಾರೆಸ್ಟ್ ಅನಿಸುತ್ತೆ ಕೇಕು, ಇದು chocolate flavour. It was so yummy ಗೊತ್ತಾ? ನೋಡೋಕ್ಕೆ ಎಷ್ಟು ಕ್ಯೂಟಾಗಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಕೇಕು. ಬಲೂನೆಲ್ಲ ಊದಿದ್ವಿ, ಮಕ್ಕಳು ಎಲ್ಲ ಬಂದಿದ್ದರು ಸೆಲೆಬ್ರೇಷನ್ಗೆ. ಬಲೂನ್ ನೋಡಿ ಎಷ್ಟು ನೀಟಾಗಿ, ಎಷ್ಟು ಕ್ಯೂಟಾಗಿ ಅಲ್ಲಿ ಡೆಕೋರೇಟಿವ್ ಆಗಿ ಇಟ್ಟಿದ್ದೀವಿ, ಚೆನ್ನಾಗಿ ಕಾಣಿಸ್ತಾ ಇತ್ತು. Colourful balloons for celebration. ಸೆಲೆಬ್ರೇಷನ್ಗೆ balloon ಒಂಥರ ಶೋಭೆ ಥರ. ನೋಡಿ, ಪೇಸ್ಟ್ರಿ ಕೇಕ್ ಎಷ್ಟು ಸಕ್ಕತ್ತಾಗಿತ್ತು ಗೊತ್ತಾ? ಮತ್ತು ಏನು ಒಂದು flavour, pastry, ice cream, chocolate ಚೆನ್ನಾಗಿತ್ತು. ಈಗ ನೈಟು ಊಟಕ್ಕೆ ಮಾವಿನ ಹಣ್ಣು ಕಟ್ ಮಾಡ್ಕೊಂಡ್ವಿ. ರೈಸು, ಸಾಂಬಾರು, ಮಾವಿನ ಹಣ್ಣು, ಸೊಪ್ಪು. Thank you all.